ಪ್ರೆಸ್ ಮೀಟಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳೇ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರೇ, ನಗರ ಕಾಂಗ್ರೆಸ್ ಅಧ್ಯಕ್ಷರೇ, ವಕ್ತಾರರೇ, ಇಲ್ಲಿ ಆಗಮಿಸಿದಂತ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ಸನ್ಮಿತ್ರರೇ ಹಾಗೂ ಪಕ್ಷದ ಮುಖಂಡರುಗಳೇ, ಇವತ್ತು ನಿಮ್ಮನ್ನೆಲ್ಲ ಕರೆದಿರ್ತಕ್ಕಂಥ ಉದ್ದೇಶ ಏನು, ಕಳೆದ 4 ದಿವಸಗಳ ಹಿಂದೆ ನಡೆದಂತ ಅವಮಾನೀಯ ಘಟನೆ ನಿಮಗೆಲ್ಲ ತಿಳಿದಿರೋ ಹಾಗೆ, ಏನು ಇಡೀ ಮನುಷ್ಯ ಕುಲ ಎಲ್ಲ ಖಂಡನೀಯ ಆಗುವಂತ ಒಂದು ಘಟನೆ ನಡೆದಿದೆ. ಏನು ನಮ್ಮ ಚೆಂಗಾಲ ಗ್ರಾಮದ ನಿಶಿತ ಮತ್ತು ಲೀಲಾವತಿ, ಮಾಧವ ನಾಯಕ ಹಾಗೂ ಗೌರಮ್ಮ ಅಂತೇಳಿ 4 ಜನ ಮಹದೇಶ್ವರ ಬೆಟ್ಟದ ಪೂಜೆಯನ್ನು ಮುಗಿಸಿ ಅಲ್ಲಿಂದ ಬಂದು ಕಾಡಿನಲ್ಲಿ ಒಂದು ವಿಷ ಸೇವನೆಯನ್ನು ಮಾಡಿರ್ತಕ್ಕಂಥ ಘಟನೆ ಗೊತ್ತಿರ್ತಕ್ಕಂಥ ವಿಚಾರ. ಈ ಒಂದು ಘಟನೆ ನಾವೆಲ್ಲ ಖಂಡನೀಯ ಮಾಡುವಂತ ಒಂದು ಘಟನೆ ನಡೆದಿದೆ. ಇದು ನನ್ನ ಗಮನಕ್ಕೆ ಬಂದಂತ ಸಂದರ್ಭದಲ್ಲಿ ನಮ್ಮೆಲ್ಲ ಚಂಗಾಲ ಗ್ರಾಮದ ಎಲ್ಲ ಯಜಮಾನರುಗಳಿರ್ಬೋದು, ಎಲ್ಲ ಸಮಾಜದ ಬಂಧುಗಳಿರ್ಬೋದು, ಎಲ್ಲರೂ ಕೂಡ ಐಬಿಯಲ್ಲಿ ಒಂದು ಸೇರ್ಕೊಂಡು ಅಲ್ಲಿ ಚರ್ಚೆಯನ್ನು ಮಾಡುವಂತ ಸಂದರ್ಭದಲ್ಲಿ ನಾನು ಅಲ್ಲಿಗೆ ಭೇಟಿ ಕೊಟ್ಟು ಸಂತ್ರಸ್ತರ ಕುಟುಂಬದವ್ರನ್ನ ಅವ್ರಿಗೆ ಸಮಾಧಾನ ಹೇಳಿ ಅವರನ್ನ ಎಲ್ಲ ವಿಚಾರವನ್ನು ತಿಳಿದು ತತ್ಕ್ಷಣದಲ್ಲೇ ನಾನು SP ಅವರಿಗೆ ಕರೆಯನ್ನ ಮಾಡಿ ಈ ಒಂದು ಘಟನೆಗೆ ಯಾರು ಆರೋಪಿ ಇದ್ದಾರೆ, ಆರೋಪಿಯನ್ನ ಕೂಡಲೇ ಬಂಧಿಸಬೇಕಂತೇಳಿ ನಾನು ಸೂಚನೆಯನ್ನ ಕೊಟ್ಟಿದ್ದೀನಿ. ಕೊಟ್ಟಂತ ಕೆಲವೇ ಗಂಟೆಗಳಲ್ಲಿ ಆರೋಪಿಯನ್ನು ಕೂಡ ಒಂದು ಬಂಧಿಸಿರ್ತಕ್ಕಂಥದ್ದು ನಿಮಗೆಲ್ಲ ತಿಳಿದಿರೋ ವಿಚಾರ. ಇಂಥ ಒಂದು ಘಟನೆ ಎಲ್ಲೂ ಕೂಡ ಆಗಬಾರ್ದು. ಆದ್ರೆ ಇದಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಒಬ್ಬ ಕ್ಷೇತ್ರದ ಶಾಸಕನಾಗಿ, ಸರ್ಕಾರದ ಪ್ರತಿನಿಧಿಯಾಗಿ ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಬೇಕು ಎಲ್ಲವನ್ನು ಕೂಡ ಜೊತೆಯಲ್ಲಿ ನಿಂತ್ಕೊಂಡು ಶನಿವಾರ ಇದು ಘಟನೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲೇ ಇದ್ದು ಅವರ ಜೊತೆ ಅವರಿಗೆ ಸಮಾಧಾನ ಹೇಳಿ ಎಲ್ಲವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಜೊತೆಗೆ ಏನು ನಮ್ಮ ಗ್ರಾಮಸ್ಥರೆಲ್ಲರೂ ಕೂಡ ಒಂದು ಬೇಡಿಕೆ ಇತ್ತು. ಯಜಮಾನರುಗಳಿರ್ಬೋದು, ಸಮಾಜದ ಮುಖಂಡರುಗಳಿರ್ಬೋದು, ಎಲ್ಲರೂ ಬೇಡಿಕೆ ಅಂತ ಹೇಳಿದ್ರೆ ನಮ್ಮ ಮುಂದಿನ ಅವರ ಮಕ್ಕಳ ಭವಿಷ್ಯ ಹೇಗೆ ಅಂತಕ್ಕಂಥ ವಿಚಾರವನ್ನ ಮಾಡುವಂತ ಸಂದರ್ಭದಲ್ಲಿ ನಾನು ಸಂಬಂಧಪಟ್ಟ ಈಗ ಪೊಲೀಸ್ ಇಲಾಖೆಗೆ ಏನು ಸಂತ್ರಸ್ತೆಯ ಮನೆಯ ಕಡೆಯಿಂದ ಅವರ ಸಂಬಂಧಿಕರು ಯಾವ ರೀತಿಯಾಗಿ ದೂರನ್ನು ಕೊಡ್ತಾರೆ ಅದೇ ರೀತಿಯಾಗಿ ದೂರನ್ನ ದಾಖಲಿಸಿಕೊಳ್ಬೇಕು. ಒಂದು ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲೆ ಆಗಬೇಕು ಮತ್ತು ಏನೆಲ್ಲ ಒಂದು ವಿಚಾರಗಳನ್ನ ಕೊಡ್ತಾರೆ, ಹೇಳಿಕೆಯನ್ನ ಕೊಡ್ತಾರೆ, ಅದನ್ನು ತೆಗೆದುಕೊಂಡು ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನ ಜರುಗಿಸಬೇಕಂತೇಳಿ ನಾನು ಆ ಸಂದರ್ಭದಲ್ಲಿ ಸೂಚನೆಯನ್ನು ಕೊಟ್ಟು ಅಲ್ಲೇ ಸ್ಥಳದಲ್ಲಿ ಇದ್ದು ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡೋದ್ರ ಜೊತೆಗೆ ಏನು 4 ಜನರಲ್ಲಿ ಒಬ್ಬರು ಅವತ್ತು ಮೃತಪಟ್ಟಿದ್ರು, ಇನ್ನು 3 ಜನರ ಒಂದು ಚಿಕಿತ್ಸೆಗಾಗಿ ನಾನು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆಯನ್ನು ಮಾಡಿ ಅವ್ರಿಗೂ ಕೂಡ ಚಿಕಿತ್ಸೆಯನ್ನು ಕೊಡಬೇಕಂತ ಹೇಳಿ ಸೂಚನೆ ಕೊಟ್ಟು, ಜೊತೆಗೆ ಇಲ್ಲಿ ಇದ್ದು ಏನೆಲ್ಲ ವ್ಯವಸ್ಥಿತವಾಗಿ ಕೆಲಸ ಕಾರ್ಯಗಳಾಗಬೇಕು ಎಲ್ಲವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಜೊತೆಗೆ ಯಾರು ಆ ಸಂದರ್ಭದಲ್ಲಿ ಅವತ್ತು ಮೃತಪಟ್ಟಂತ ಸಂದರ್ಭದಲ್ಲಿ ಆ ಒಂದು ಮೃತದೇಹವನ್ನು ಕೂಡ ಪೋಸ್ಟ್ ಮಾಡೋದ್ರ ಜೊತೆಗೆ ಅಲ್ಲಿಂದ ಬಂದ ಮೇಲೆ ಇಲ್ಲಿ ಗ್ರಾಮಕ್ಕೆ ಹೋಗಿ ಗ್ರಾಮದಲ್ಲೇ ಇದ್ದು ನಾನೆಲ್ಲ ಸಂಪೂರ್ಣ ಕೆಲಸ ಕಾರ್ಯಗಳನ್ನ ಜವಾಬ್ದಾರಿಯುತವಾಗಿ ನಾನು ಮಾಡಿದ್ದೇನೆ. ಜೊತೆಗೆ ಅವರ ಬೇಡಿಕೆಯಲ್ಲಿದ್ದಂತ ಸಂದರ್ಭದಲ್ಲಿ ಸಂತ್ರಸ್ತೆ ಕುಟುಂಬಕ್ಕೆ ಅನ್ಯಾಯ ಇದೆ, ಅವರ ಮುಂದಿನ ಭವಿಷ್ಯ ಏನು ಅಂತಕ್ಕಂಥ ನಿಟ್ಟಿನಲ್ಲಿ ಕೇಳಿದಂತ ಸಂದರ್ಭದಲ್ಲಿ ಇಲಾಖೆಯಿಂದ ನಾನು ಅವತ್ತು ಒಬ್ರು ಮೃತಪಟ್ಟಂತವರು ಇದ್ರು. ಅವತ್ತು ನಾವು 8.25 ಲಕ್ಷ ಇಲಾಖೆಯಿಂದ ಏನ್ ಬರುತ್ತೆ ಅದನ್ನು ಕೂಡ ಒಂದು ಪರಿಹಾರದ ಚೆಕ್ ಅನ್ನು ರೆಡಿ ಮಾಡಿಸುವಂತದ್ದು. ಜೊತೆಗೆ ನಿನ್ನೆ ಇನ್ನೊಬ್ರು ಮೃತಪಟ್ಟಂತ ಸಂದರ್ಭದಲ್ಲಿ, ಇಬ್ಬರು ಮೃತಪಟ್ಟಂತ ಸಂದರ್ಭದಲ್ಲಿ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಏನು 8.25 ಲಕ್ಷ ಒಂದು ಪರಿಹಾರವನ್ನು ಕೊಡುವಂತದ್ದು ಇದೆ. ಅದನ್ನ ಇಬ್ಬರಿಗೆ ಒಟ್ಟು 16.5 ಲಕ್ಷ ಪರಿಹಾರವನ್ನ ನಿನ್ನೆ ನಾನೇ ಕೂತು ಡಿಸಿ ಅವರನ್ನ ಭೇಟಿ ಮಾಡಿ ಡಿಸಿ ಅವರ ಮೂಲಕವಾಗಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಆ ಒಂದು ಪರಿಹಾರ ಚೆಕ್ಕವನ್ನ ಈ ಒಂದು ಸಂದರ್ಭದಲ್ಲಿ ತಯಾರು ಮಾಡಿರ್ತಕ್ಕಂಥದ್ದು. ಜೊತೆಗೆ ನಾನು ಸೂಚನೆಯನ್ನು ಕೊಟ್ಟಂತ ಸಂದರ್ಭದಲ್ಲಿ ಅಧಿಕಾರಿಗಳು ಏನು ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿ ಇರ್ಬೋದು, ಅದರ ಜೊತೆಯಲ್ಲಿ ತಹಸೀಲ್ದಾರ್ ಜೊತೆ ಗ್ರಾಮಕ್ಕೆ ಭೇಟಿಯನ್ನು ಕೊಡಬೇಕು, ಸಂತ್ರಸ್ತ ಕುಟುಂಬಕ್ಕೆ ಹೋಗಿ ತಾವು ಪರಿಹಾರದ ಚೆಕ್ ಅನ್ನ ಈ ಕೂಡಲೇ ಕೊಡ್ಬೇಕಂತೇಳಿ ನಾನು ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಇದು ಬೇರೆ ಯಾರು ಹೋಗಿ ಇದು ಮಾಡಿದಲ್ಲ, ನಾನೇ ಖುದ್ದು ನಿಂತು ಸರ್ಕಾರದಿಂದ ಏನೆಲ್ಲ ಜವಾಬ್ದಾರಿ ಕೆಲಸ ಕಾರ್ಯಗಳನ್ನ ಆಗ್ಬೇಕು ಅವೆಲ್ಲವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಜೊತೆಗೆ ಈ ಒಂದು ಘಟನೆಯಲ್ಲಿ ಬಹಳಷ್ಟು ಜನ ಬಹಳಷ್ಟು ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ನಿನ್ನೆ ಕೂಡ ಸಾಕಷ್ಟು ರೀತಿಯಲ್ಲಿ ಮಾತಾಡಿರ್ತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿದೆ.
ಜೊತೆಗೆ ಡೆಲ್ಲಿಯಿಂದಲೇ ಕೂಡ ಒಂದು ಪ್ರೆಸ್ ಮೀಟ್, ಪತ್ರಿಕಾ ಹೇಳಿಕೆ ಕೊಡೋದ್ರ ಮೂಲಕವಾಗಿ, ಮಾಧ್ಯಮದ ಮೂಲಕವಾಗಿ ಒಂದು ಮಾತನ್ನ ಹೇಳಿದ್ದಾರೆ. ಈ ರಾಜ್ಯದ ಮುಖ್ಯಮಂತ್ರಿಗಳ ಒಂದು ಸಂಬಂಧಿಕರು ಈ ಘಟನೆಯಲ್ಲಿ ಭಾಗವಹಿಸಲಿಕ್ಕೆ ಇದನ್ನ ಮುಚ್ಚುಹಾಕುವ ಪ್ರಯತ್ನವನ್ನ ಮಾಡಿದ್ದಾರೆ ಅಂತಕ್ಕಂಥ ಆ ರೀತಿಯಾಗಿ ಪ್ರಯತ್ನವನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳಾಗ್ಲಿ ಈ ಕ್ಷೇತ್ರದ ಶಾಸಕರಾಗಿ ಯಾರು ಕೂಡ ಮಾಡಿಲ್ಲ. ಇದು ಮಾನವ ಕುಲದ ಒಂದು ಅವಮಾನೀಯ ಘಟನೆ ಅಂತ ತಿಳ್ಕೊಂಡು ನಾವು ಈ ಸ್ಥಳದಲ್ಲೇ ಇದ್ದು, ಆ ರೀತಿಯಾಗಿದ್ರೆ ಆ ಸ್ಥಳಕ್ಕೆ ಯಾಕೆ ಹೋಗ್ತಾ ಇದ್ವಿ, ಸ್ಥಳದಲ್ಲೇ ಇದ್ದು ಸೂಚನೆಯನ್ನು ಕೊಟ್ಟು ಮೇಲಧಿಕಾರಿಗಳಿಗೆ ಸೂಚನೆ ಕೊಟ್ಟಂತಹ ಸಂದರ್ಭದಲ್ಲಿ ಕೆಲವೇ ಗಂಟೆಗಳಲ್ಲಿ ಆ ಒಂದು ಆರೋಪಿಯನ್ನ, ಯಾರು ಲೋಕೇಶ್ ಅಂತ ಹೇಳಿ ಆರೋಪಿ ಇದ್ದಾನೆ, ಅವನ ಮಳವಳ್ಳಿಯಲ್ಲಿ ಬಂಧಿಸಿ ಅವರನ್ನ ಚಾಮರಾಜನಗರ ಜಿಲ್ಲೆಯ ಅಧಿಕಾರಿಗಳು ಅರೆಸ್ಟ್ ಅನ್ನ ಮಾಡಿದ್ರು. ಅದಾದ್ಮೇಲೆ ಮೊನ್ನೆ ಭಾನುವಾರ ರಾತ್ರಿ ಈ ಒಂದು ನಮ್ಮ ಮೈಸೂರು ಜಿಲ್ಲೆಗೆ ಹಸ್ತಾಂತರವನ್ನು ಮಾಡಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಮೈಸೂರು ಜಿಲ್ಲೆಯ ಪೊಲೀಸ್ ಇಲಾಖೆಯ ಅಡಿಯಲ್ಲಿ ಆ ಆರೋಪಿ ಇದ್ದಾರೆ. ಆ ನಿಟ್ಟಿನಲ್ಲಿ ಇದು ಸತ್ಯಕ್ಕೆ ದೂರವಾದಂತ ಮಾತು. ಈ ಒಂದು ಘಟನೆಯ ಒಂದು ಸಂದರ್ಭದಲ್ಲಿ ನಾವು ಒಬ್ಬ ಮನುಷ್ಯನಾಗಿ ಮನುಷ್ಯನ ಒಂದು ಸ್ವಾಭಾವಿಕ ಗುಣ ಇರಬೇಕು ಹೊರತು ಈ ಒಂದು ಏನು ಮೃತದೇಹನ ಇಟ್ಕೊಂಡು ರಾಜಕಾರಣ ಮಾಡೋದಾಗ್ಲಿ ಮತ್ತೊಂದಾಗ್ಲಿ ಮಾಡೋದಲ್ಲ. ಈ ಒಂದು ಚೆಕ್ ವಿತರಣೆ ಇರ್ಬೋದು, ಚೆಕ್ಕಿನ ತಯಾರು ಮಾಡುವಂತ ರೀತಿಯಲ್ಲಿ ಒಂದು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಎಲ್ಲಾ ರೀತಿಯ ಕ್ರಮಗಳಲ್ಲಿ ನಾನು ಕ್ಷೇತ್ರದ ಶಾಸಕನಾಗಿ ಸಂಪೂರ್ಣವಾಗಿ ಜವಾಬ್ದಾರಿ ನಿಂತ್ಕೊಂಡು ಕೆಲಸವನ್ನ ಮಾಡಿದ್ದೇನೆ ಅಂತಕ್ಕಂಥ ಮಾತನ್ನ ನಾನು ನಿಮ್ಮ ಮೂಲಕವಾಗಿ ಎಲ್ಲ ಸರ್ವ ಜನತೆಗೆ ನಾನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಮ್ಮ ಏನು ಚೆನ್ಗಾಲ್ ಗ್ರಾಮದ ಎಲ್ಲ ಯಜಮಾನರಿರ್ಬೋದು ಮತ್ತೆ ಸಂತ್ರಸ್ತರ ಕುಟುಂಬದವರು ಎಲ್ಲ ಕೇಳ್ಕೊಂಡಂತ ಸಂದರ್ಭದಲ್ಲಿ ಏನು ನಮ್ಮ ಕುಟುಂಬಕ್ಕೆ ಮುಂದಿನ ದಾರಿ ಏನು ಅಂತಕ್ಕಂಥ ಸಂದರ್ಭದಲ್ಲಿ ಕೇಳ್ಕೊಂಡಾಗ ನಾನು ಈ ಕ್ಷೇತ್ರದ ಶಾಸಕನಾಗಿ ವೈಯಕ್ತಿಕವಾಗಿ ನಾನು ಪರಿಹಾರವನ್ನ ಕೊಡ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿ ಅವತ್ತು 2 ಲಕ್ಷ ಪರಿಹಾರವನ್ನು ಕೊಟ್ಟಿರ್ತಕ್ಕಂಥದ್ದು, ಜೊತೆಗೆ ಚಿಕಿತ್ಸೆಗೆ 25,000 ರೂಗಳನ್ನು ಕೊಟ್ಟಿರ್ತಕ್ಕಂಥದ್ದು, ಅದರ ಜೊತೆಯಲ್ಲಿ ನಮ್ಮ ಶಿವನಾಯಕರು ಕೂಡ 25,000 ರೂಗಳನ್ನ ಅವತ್ತು ನಮ್ಮ ಸಂತ್ರಸ್ತರ ಕುಟುಂಬಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಇವೆಲ್ಲವನ್ನು ಕೂಡ ಮಾಡಿರ್ತಕ್ಕಂಥದ್ದು ನಾವು ನಿಂತು ಇಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಂಡು ಮಾಡಿರ್ತಕ್ಕಂಥದ್ದು. ಇಲ್ಲಿ ಹಿಂದೆ ಹೋಗೋದಾಗ್ಲಿ ಮತ್ತೊಂದಾಗ್ಲಿ, ಅದರ ಜೊತೆಯಲ್ಲಿ ಇನ್ನೊಂದು ಆರೋಪವನ್ನು ಮಾಡಿದ್ದಾರೆ. ಏನು ಈ ಕೇಸಿನ ಮುಚ್ಚಾಕುವಂತ ನಿಟ್ಟಿನಲ್ಲಿ ಹುನ್ನಾರ ನಡೆದಿದೆ ಅಂತಕ್ಕಂಥದ್ದು. ಆ ಹುನ್ನಾರ ನಡೆಸುವಂತ ಜಾಗದಲ್ಲಿ ನಾವು ಯಾವತ್ತೂ ಕೂಡ ಬಂದಿಲ್ಲ ಸ್ವಾಮಿ. ಈ ಹಿಂದೆ ನೀವು ಮಾಡಿದ್ರಲ್ಲ ಹೆಬ್ಬಾಳ ಒಂದು ಘಟನೆ ಆದ ಸಂದರ್ಭದಲ್ಲಿ ಹೆಬ್ಬಾಳ ಕೊಲೆ ಆಯ್ತಲ್ಲ, ಅವಾಗ ಎಲ್ಲೋಗಿದ್ರಿ ಸ್ವಾಮಿ ತಾವು? ಇಲ್ಲಿ ಒಬ್ಬ ಕ್ಷೇತ್ರದ ಶಾಸಕರಾಗಿ ತಾವು ನಿಂತು ಜವಾಬ್ದಾರಿ ಕೆಲಸ ಕಾರ್ಯಗಳನ್ನು ಮಾಡ್ಬೇಕಾಯ್ತಾನೆ, ಅವತ್ತಾಕೆ ಮಾಡಲಿಲ್ಲ? ಅದೇ ರೀತಿಯಲ್ಲಿ ನಮ್ಮ ಸಿದ್ದಾಪುರ ಗ್ರಾಮದಲ್ಲಿ, ಸಿದ್ದಾಪುರದಲ್ಲಿ ಗ್ರಾಮ ಘಟನೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಅಲ್ಲಿ ಏನ್ ಘಟನೆ ಆಯ್ತು, ಗ್ರಾಮ ಪಂಚಾಯತಿಯ ಒಂದು ಹೆಸರನ್ನ ಇಡುವಂತ ಸಂದರ್ಭದಲ್ಲಿ ಅವತ್ತು ಮನೆಗೆ ನುಗ್ಗಿ ಮನೆಯಿಂದ ಎಳ್ಕೊಂಡ್ಬಂದು ಇರ್ತಕ್ಕಂಥ ಘಟನೆ ಆಯ್ತು. ಅವತ್ತೆಲ್ಲ ಹೋಗಿದ್ರು ಈ ತಾಲೂಕಿನ ಶಾಸಕರು? ಈ ತಾಲೂಕಿನ ಶಾಸಕರು ಎಲ್ಲೋಗಿದ್ರು ಸಮಯವತ್ತು? ಅದರ ಜೊತೆಲೆ ಈ ಒಂದು ನಮ್ಮ ಸಾಲಿಗ್ರಾಮದಲ್ಲಿ ಅವರ ಹುಟ್ಟೂರಲ್ಲೇ ದಲಿತ ಸಮಾಜದ ಬಂಧುಗಳ ಮೇಲೆ ಅವರ ಸ್ವಂತ ತಮ್ಮ ಅವತ್ತು ಕಲ್ಲು ತೂರಾಟವನ್ನು ಮಾಡಿದ್ರು, ಮಾಡಿಸಿದ್ರು. ಅವತ್ತಾಕೆ ದಲಿತ ಮೇಲೆ ನಿಮಗೆ ಕರುಣೆ ಇರ್ಲಿಲ್ವಾ? ಅವತ್ತಾಕೆ ಎಲ್ಲಿ ಹೋಗಿದ್ರೆ ಶಾಸಕರಾಗಿದ್ದವರು? ಅಲ್ಲಿ ಏನೋ ಕಣ್ಣೊರೆಸೋ ನಿಟ್ಟಲ್ಲಿ ನಾಟಕವನ್ನಾಡಿ ಪರಿಹಾರ ಕೊಡಿಸ್ತೀವಿ ಅಂತೇಳಿ ತಾವು ಮಾಡಿದ್ರಲ್ಲ ಸ್ವಾಮಿ, ಇವತ್ತು ತನಕ ಪರಿಹಾರ ಕೊಡ್ಸಿದಿರಾ? ಯಾಕೆ ಕೊಡ್ಸಿಲ್ಲ? ನಿಮ್ಗೆ ಜವಾಬ್ದಾರಿ ಇರಲಿಲ್ವಾ? ಈ ತಾಲೂಕಲ್ಲಿ ಈ ಹಿಂದೆ ಯಾವುದೇ ಒಂದು ಘಟನೆ ನಡೆದ ಸಂದರ್ಭದಲ್ಲಿ, ಘಟನೆ ಅದೇನೋ ಅಂತ್ಯಕ್ರಿಯೆ ಮಾಡೋಕ್ಕಿಂತ ಮುಂಚೆ ಯಾವ್ದಾದ್ರು ಒಂದು ಘಟನೆಯಲ್ಲಿ ಪರಿಹಾರದ ಚೆಕ್ ಅನ್ನ ಕೊಡಿಸಿದ ಸ್ವಾಮಿ ನೀವು? ಇವತ್ತು ನಾನು ಕ್ಷೇತ್ರದ ಶಾಸಕನಾಗಿ ಈ ಒಂದು ಘಟನೆಯಲ್ಲಿ ಮೃತದೇಹವನ್ನು ಇಟ್ಕೊಂಡು ನಾಟಕ ಆಡಿಲ್ಲ. ಮೃತದೇಹ ಬೆಂಕಿಗೆ ಆಹುತಿ ಆಗುವ ಮುಂಚೆನೆ ನಾನು ಪರಿಹಾರದ ಚೆಕ್ ಅನ್ನ ಸಂಬಂಧಪಟ್ಟ ಇಲಾಖೆಯಿಂದ ಕೊಡಿಸಿದ್ದೇನೆ. ಅದು ನನ್ನ ಜವಾಬ್ದಾರಿ. ಈ ಕ್ಷೇತ್ರದ ಜನತೆಗೆ ನಾನು ಒಂದು ನಡ್ಕೊಳ್ಳುವಂತ ಒಂದು ಜವಾಬ್ದಾರಿ ಇದೆ. ಈ ಕ್ಷೇತ್ರ ನನಗೆ ಆಶೀರ್ವಾದವನ್ನು ಮಾಡಿದ್ದು, ಅವರ ಸೇವೆ ಮಾಡುವಂತ ಅವಕಾಶ ಕೊಟ್ಟಿದ್ದು. ಸೇವೆ ಮಾಡುವ ಸಂದರ್ಭದಲ್ಲಿ, ಇಂಥ ಘಟನೆ ನಡೆದ ಸಂದರ್ಭದಲ್ಲಿ ನಾನು ಕ್ಷೇತ್ರದ ಶಾಸಕನಾಗಿ, ಸರ್ಕಾರದ ಪ್ರತಿನಿಧಿಯಾಗಿ ನಾನು ಜವಾಬ್ದಾರಿಯುತವಾಗಿ ಕೆಲಸವನ್ನ ಮಾಡಿದ್ದೇನೆ. ಈ ಒಂದು ಕೇಸಿನ ಸಂಬಂಧಪಟ್ಟ ಹಾಗೆ ಒಂದೇ ಒಂದು ಸಣ್ಣ ವಿಚಾರದಲ್ಲಿ ನನ್ನ ಹಸ್ತಕ್ಷೇಪ ಹಾಕಿ ಕೇಸನ್ನ ಮುಚ್ಚಾಕೋ ರೀತಿಯಲ್ಲಿ ಯಾವ್ದಾದ್ರು ಒಂದು ಸಣ್ಣ ಘಟನೆ ತಾವು ತೋರಿಸಿದ್ದೆ ಆದಲ್ಲಿ ನನ್ನ ರಾಜಕೀಯ ಬದುಕನ್ನೇ ಇಲ್ಲಿಗೆ ಅಂತ್ಯವನ್ನ ಮಾಡ್ತೇನೆ. ಇದು ನನ್ನ ಮಾತು. ಈ ಒಂದು ಪತ್ರಿಕಾ ಮಾಧ್ಯಮದ ಮೂಲಕವಾಗಿ ತಮ್ಮೆಲ್ಲರಿಗೂ ತಿಳಿಸೋದಕ್ಕೆ ಬಯಸ್ತಾ ಇದ್ದೇನೆ. ಈ ರೀತಿಯಾದಂತಹ ಸುಳ್ಳು ಆರೋಪಗಳನ್ನ ಬಿಟ್ಟು ನಮ್ಮ ಸಮಸ್ತ ನಮ್ಮ ಕೆ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಯ ಕೆಲಸ ಕಾರ್ಯ ವಿಚಾರದಲ್ಲಿ ತಾವು ಜೊತೆಗೆ ಬಂದ್ರೆ ಬನ್ನಿ, ಇಲ್ಲಾಂದ್ರೆ ನನಗೆ ಗೊತ್ತು ಅಭಿವೃದ್ಧಿ ಕೆಲಸ ಹೇಗೆ ಮಾಡಬೇಕು, ಏನ್ ಮಾಡ್ಬೇಕು ಅಂತೇಳಿ ನನಗೆ ಗೊತ್ತಿದೆ, ಅದನ್ನ ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಲ್ಲಿ ಹಲವಾರು ಘಟನೆಗಳಾಗಿದ್ದಾವೆ. ಈ ಏನು ಬಹಳಷ್ಟು ಕಡೆ ಹೇಳೋದು, ನನ್ನ ಅವಧಿಯಲ್ಲಿ ಎಲ್ಲೂ ಗಲಾಟೆ ಆಗಿಲ್ಲ, ಎಲ್ಲೂ ಗಲಾಟೆ ಆಗಿಲ್ಲ ಅಂತೇಳಿ. ನಿಮ್ಮ ಅವಧಿಯಲ್ಲೇ ಆಗಿರ್ತಕ್ಕಂಥ ಕೊಲೆಗಳು, ಘಟನೆಗಳು ಈ ಒಂದು ಎರಡು ಮೂರು ಹೇಳಿದ್ದೇನೆ. ಇನ್ನೂ ಹಲವಾರಿದೆ. ನಾರಾಯಣಪುರದ ವಿಚಾರ ಇರ್ಬೋದು, ಬೇರೆ ಬೇರೆ ವಿಚಾರಗಳಿರ್ಬೋದು, ಎಲ್ಲ ವಿಚಾರಗಳು ಸಾಕಷ್ಟಿದ್ದಾವೆ. ಇದು ಮೂರು ನಿರ್ದೇಶನಗಳನ್ನ ಕೊಟ್ಟಿದ್ದೇನೆ, ಆಯ್ತಾ? ನಿಮ್ಮ ಏನ್ ಚೇಲಾಗಳು ಹೇಳ್ತಾರಲ್ಲ, ಧಿಕ್ಕಾರ ಕುಗ್ಸೋದು ಬಿಡೋದು ನನಗೂ ಗೊತ್ತಿದೆ. ನಾನು ರಾಜಕೀಯದಲ್ಲಿ ಏನು ಸುಮ್ಮನೆ ಬಂದಿಲ್ಲ, ಹೋರಾಟವನ್ನು ಮಾಡಿ ಈ ಹಂತಕ್ಕೆ ಬಂದಿರತಕ್ಕಂಥದ್ದು. 20 ವರ್ಷಗಳ ಸುದೀರ್ಘ ಅವಧಿಯಲ್ಲಿ ನಾನು ತಾಲೂಕಿನಲ್ಲಿ ನಿರಂತರವಾಗಿ ಜನಗಳ ಮಧ್ಯೆ ಇದ್ದು, ಜನರಿಗೆ ಕಷ್ಟ ಸುಖಗಳಿಗೆ ಭಾಗಿಯಾಗಿ, ಎಲ್ಲ ರೀತಿಯ ಸಮಸ್ಯೆಗಳು ಬಂದಂತ ಸಂದರ್ಭದಲ್ಲಿ ಹೆಬ್ಬಾಳಿನ ವಿಚಾರದಲ್ಲಿ ನಾನು ಅವತ್ತು ಹೋಗಿ ನಿಂತು ಎಲ್ಲ ಜನತೆಯನ್ನ ಕೈ ಮುಗಿದು ಅವ್ರ ಕಾಲು ಬಿದ್ದು ಅವತ್ತು ತಡೆಗಟ್ಟದೆ ಇದ್ದಿದ್ರೆ ಅವತ್ತು ಹೆಬ್ಬಾಳ್ ಕೊಪ್ಪಳಲ್ಲಿ ಇರ್ಬೋದು, ಹೆಬ್ಬಾಳಲ್ಲಿ ಇರ್ಬೋದು, ಹೆಬ್ಬಾಳ್ ಬಡಾವಣೆಯಲ್ಲಿ ಇರ್ಬೋದು, ದೊಡ್ಡ ಮಟ್ಟದಲ್ಲಿ ಅನಾಹುತ ಆಗ್ತಾ ಇತ್ತು. ಅದನ್ನ ತಡೆದಿರ್ತಕ್ಕಂಥದ್ದು ನಾನು ಅವತ್ತು ಮುಂದೆ ನಿಂತು ತಡೆದಿರ್ತಕ್ಕಂಥ ವಿಚಾರ. ಈ ರೀತಿಯಾಗಿ ಬೇರೆ ಬೇರೆ ರಾಜಕಾರಣ ಮಾಡೋದು ಬಿಡಿ, ಸಾವಿನ ಮನೆಯಲ್ಲೂ ಕೂಡ ರಾಜಕಾರಣ ಮಾಡೋದು ಅಂತ ಸರಿವಲ್ಲ, ಅದು ತರವಲ್ಲ, ಆಯ್ತಾ? ಇದನ್ನ ಅರ್ಥಕೊಳ್ಬೇಕಾಗಿದೆ ತಾವೆಲ್ಲರೂ. ಅದೇ ರೀತಿಲಿ ಇವತ್ತು ಚೆಕ್ ಅನ್ನ ನಾನೇ ಖುದ್ದು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ, ತಹಸೀಲ್ದಾರ್ ಅವರಿಗೆ ಸೂಚನೆ ಕೊಟ್ಟಿದ್ದೆ, ಹೋಗಿ ಅವ್ರಿಗೆ ಪರಿಹಾರ ಚೆಕ್ ಅನ್ನ ಕೊಡಬೇಕಂತ ಹೇಳಿ. ಹೋಗಿ ಅವ್ರು ಕೊಡುವಂತ ಸಂದರ್ಭದಲ್ಲಿ ಅದನ್ನ ಇಲ್ಲ, ಎರಡು ದೇಹ ಬಂದ ಮೇಲೆ ನಾವು ಈಸ್ಕೊಡ್ತೀವಿ ಅಂತ ಹೇಳಿ ಅವ್ರ ಮನೆಯವರು ತಿರಸ್ಕಾರ ಮಾಡಿದ್ಮೇಲೆ, ಅದಾದ್ಮೇಲೆ ಅವ್ರು ವಾಪಸ್ ಕಚೇರಿಗೆ ಬರುವ ಸಂದರ್ಭದಲ್ಲಿ ತೀವ್ರ ಒತ್ತಡವನ್ನು ಹಾಕಿ ಕರೆಸಿ ಚೆಕ್ ಅನ್ನ ಕೊಡಿಸಿದ್ದೀರಾ. ಇದು ಚೆಕ್ ಅನ್ನ ಕೊಡಿಸುವಂತ ಒಂದು ನಿಟ್ಟಿನಲ್ಲಿ ಪೋಸ್ಟ್ ಕೊಟ್ಟಿದ್ದಾರಲ್ಲ ನಿನ್ನೆ, ಅದು ನಿಜವಾಗ್ಲೂ ತಾವು ಮಾಡಿದ್ದ? ಜನತೆಗೆ ತಿಳಿಸ್ಬೇಕಲ್ವಾ? ತಾವೇನು ಅಧಿಕಾರಿಗಳ, ತಾವೇನು ಶಾಸಕರ ಕೊಡಿಸೋದಕ್ಕೆ ಚೆಕ್ನ? ನೀವೇನ್ ಜವಾಬ್ದಾರಿ ಇಲ್ಲಿದ್ರೆ ಕೊಡ್ಸೋದಕ್ಕೆ? ನಾನು ಖುದ್ದು DC ಅವರನ್ನ ಭೇಟಿ ಮಾಡಿ ಆ ಪರಿಹಾರ ಚೆಕ್ ಅನ್ನ ಕೊಡಿಸುವ ನಿಟ್ಟಿನಲ್ಲಿ ನಾನು ಜವಾಬ್ದಾರಿ ತೆಗೆದುಕೊಂಡು ಸರ್ಕಾರದ ಪ್ರತಿನಿಧಿಯಾಗಿ, ಕ್ಷೇತ್ರದ ಒಬ್ಬ ಶಾಸಕರಾಗಿ ಮಾಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇದನ್ನೆಲ್ಲವನ್ನು ಕೂಡ ತಿಳಿ ಹೇಳಬೇಕು, ಎಲ್ಲವನ್ನು ಕೂಡ ಮುಕ್ತವಾಗಿ ತಮ್ಮಲ್ಲಿ ಚರ್ಚೆಯನ್ನು ಮಾಡಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಕರೆದಿರ್ತಕ್ಕಂಥ ವಿಚಾರ. ಅದೇ ರೀತಿಯಲ್ಲಿ ಇವತ್ತು ಏನು ನಮ್ಮ ಪೊಲೀಸ್ ಅವರು ಅವರ ಮೇಲೆ ಎಲ್ಲರೂ ಕೂಡ ನಿರ್ಲಕ್ಷ್ಯವನ್ನು ವಹಿಸಿದರೆ, ಈ ಒಂದು ಕೇಸಿನ ಸಂಬಂಧಪಟ್ಟ ಹಾಗೆ ತಾವು ಸರಿಯಾದ ರೀತಿಯಲ್ಲಿ ಕ್ರಮ ಜರುಗಿಸಿಲ್ಲ ಅಂತ ಹೇಳಿ ಏನು ಜನರ ಆಕ್ರೋಶ ಇತ್ತು, ಊರಿನ ಎಲ್ಲ ಯಜಮಾನಗಳ ಬೇಡಿಕೆ ಇತ್ತು. ಅದರಂತೆ ನಾನು ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆಯನ್ನು ಮಾಡಿ ಈಗಾಗಲೇ ಅಮಾನತು ಕೂಡ ಆಗಿದೆ. ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಅಮಾನತನ್ನ ಮಾಡಿರ್ತಕ್ಕಂಥದ್ದು, ಇವೆಲ್ಲವನ್ನು ಕೂಡ ಮಾಡಿರ್ತಕ್ಕಂಥದ್ದು ನಮ್ಮ ರಾಜ್ಯ ಸರ್ಕಾರದವರು. ಜೊತೆಗೆ ನಾನು ಈ ಸಂಬಂಧಪಟ್ಟ ಹಾಗೆ, ಘಟನೆ ಸಂಬಂಧಪಟ್ಟ ಹಾಗೆ ನಾನು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೂಡ ಚರ್ಚೆಯನ್ನು ಮಾಡಿ ಅವರನ್ನು ಕೂಡ ವಿನಂತಿಯನ್ನು ಮಾಡಿಕೊಂಡು ನಮ್ಮ ಒಂದು ಕ್ಷೇತ್ರದಲ್ಲಿ ಈ ರೀತಿಯಾಗಿ ಘಟನೆ ಆಗಿದೆ, ಅವರ ಮುಂದಿನ ಭವಿಷ್ಯಕ್ಕಾಗಿ ಕುಟುಂಬಕ್ಕೆ ಸರ್ಕಾರದಿಂದ ಪರಿಹಾರವನ್ನ ಕೊಡಿಸ್ಬೇಕಂತೇಳಿ ಕೇಳ್ಕೊಂಡಂತ ಸಂದರ್ಭದಲ್ಲಿ ಅವರು ಕೂಡ ಸರ್ಕಾರದಿಂದ ಪರಿಹಾರ ಕೊಡಿಸ್ತೇನೆ ಅಂತಕ್ಕಂಥ ಮಾತನ್ನ ನನ್ನ ಪರವಾಗಿ, ಸರ್ಕಾರದ ಪರವಾಗಿ, ನೀನೊಬ್ಬ ಶಾಸಕನಾಗಿ ಹೋಗಿ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿ ಧೈರ್ಯವನ್ನ ತುಂಬಿ ಅವ್ರಿಗೂ ಕೂಡ ಸರ್ಕಾರ ನಿಮ್ಮ ಜೊತೆಯಲ್ಲಿದೆ, ನಿಮ್ಗೆ ಪರಿಹಾರವನ್ನ ಕೊಡುತ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅದನ್ನ ಕೂಡ ನಾನು ಹೋಗಿ ಮೊನ್ನೆ ಭಾನುವಾರನೇ ಹೋಗಿ ಅಲ್ಲೇ ಒಂದು ಏನು ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಎಲ್ಲ ರೀತಿಯಲ್ಲಿ ಸಿದ್ಧತೆಯನ್ನು ಮಾಡಿಬಿಟ್ಟು ಎಲ್ಲ ಸಂಬಂಧಪಟ್ಟ ಇಲಾಖೆಯವರಿಗೆ ಸೂಚನೆ ಕೊಟ್ಟು, ಎಲ್ಲ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು, ಅವ್ರಿಗೆ ಏನೋ ಸಂಬಂಧಿಕರನ್ನ ಕರೆಸಿ ಅವರ ಮುಂದೆನೆ ಎಲ್ಲ ಏನೇನು ನಡೆದಿದೆ, ಏನೇನು ನಮ್ಮ ಸರ್ಕಾರದಿಂದ 8.25 ಲಕ್ಷ ರೂಪಾಯಿಗಳನ್ನ ಕೊಡುವಂತದ್ದು ಇರ್ಬೋದು, ಆ ಹುಡುಗಿ ಮೇಜರ್ ಆದಂತ ಸಂದರ್ಭದಲ್ಲಿ ಆ ವಿದ್ಯಾರ್ಹತೆಗೆ ತಕ್ಕಂತೆ ಉದ್ಯೋಗವನ್ನು ಕೊಡಿಸುವಂತದ್ದಿರ್ಬೋದು, ಜೊತೆಗೆ ಆ ಮನೆಗೆ ಬೇಕಾದಂತ ರೀತಿಯಲ್ಲಿ ಎಲ್ಲಾ ರೀತಿಯ ಸೌಕರ್ಯಗಳನ್ನು ಕೊಡಿಸುವಂತ ನಿಟ್ಟಿನಲ್ಲಿ ನಾನು ಜವಾಬ್ದಾರಿ ತೆಗೆದುಕೊಳ್ತೇನೆ ಅಂತಕ್ಕಂಥ ಮಾತನ್ನ ಹೇಳುವ ಸಂದರ್ಭದಲ್ಲಿ ಆ ಒಂದು ಹುಡುಗನ ತೋರಿಸಿ ಈ ಹುಡುಗನ ಭವಿಷ್ಯ ಯಾರು ಜವಾಬ್ದಾರಿ ತೆಗೆದುಕೊಳ್ತಾರೆ ಅಂತಕ್ಕಂಥ ಹೇಳಿದ್ರು. ನಾನೇ ಅವರ ಮುಂದೆ ಈ ಹುಡುಗನ ಸಂಪೂರ್ಣ ಜವಾಬ್ದಾರಿ, ಅವನ ವಿದ್ಯಾಭ್ಯಾಸ ಇರ್ಬೋದು, ಮುಂದಿನ ದಿನಗಳ ಎಲ್ಲಾ ರೀತಿಯಾದ ಜವಾಬ್ದಾರಿಯನ್ನ ನಾನೇ ತೆಗೆದುಕೊಳ್ತೇನೆ ಅಂತಕ್ಕಂಥ ಮಾತನ್ನ ಶೆನ್ಗಾಲ್ ಗ್ರಾಮದಲ್ಲಿ ಅವರ ಮನೆಯ ಮುಂದೆ ಮಾತನ್ನ ಕೊಟ್ಟಿರ್ತಕ್ಕಂಥದ್ದು. ಇವೆಲ್ಲವನ್ನು ಕೂಡ ಮಾಡಿದ ಸಂದರ್ಭದಲ್ಲಿ ಇವರು ಬಂದು ಏನೋ ಒಂದು ನಾಟಕ ಆಡಿ ಎಲ್ಲವನ್ನ ನಾನೇ ಮಾಡಿಸಿದ್ದೆ ಅಂತ ಹೇಳೋದು ಎಷ್ಟೋ ಸರಿ, ನೀವೇ ಹೇಳಿ ಆಯ್ತಾ? ಇಷ್ಟವನ್ನ ವಿಚಾರಗಳನ್ನ ನಮ್ಮ ಮುಂದೆ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಮ್ಮ ಜೊತೆಯಲ್ಲಿ 3-4 ದಿವಸಗಳಿಂದ ಸಮಾಜದ ಎಲ್ಲಾ ಬಂಧುಗಳು ಕೂಡ ಬಂದು ಇಲ್ಲಿ ಜವಾಬ್ದಾರಿಯುತವಾಗಿ ಕೆಲಸವನ್ನು ಮಾಡಿದ್ದಾರೆ. ಒಂದು ದುರ್ಘಟನೆ ಸಂದರ್ಭದಲ್ಲಿ ಆ ಕುಟುಂಬಕ್ಕೆ ಎಲ್ಲಾ ರೀತಿಯಾದಂತಹ ಧೈರ್ಯವನ್ನು ತುಂಬುವಂತ ಕೆಲಸ ಇರ್ಬೋದು, ಅವರ ಜೊತೆಲಿ ಮಾನಸಿಕವಾಗಿ ನಾವು ನಿಮ್ಮ ಜೊತೆಲಿದ್ದೇವೆ ಅಂತಕ್ಕಂಥ ಧೈರ್ಯವನ್ನು ಕೊಟ್ಟು ಸಮಾಜದ ಪರವಾಗಿ ಏನೆಲ್ಲ ಕೆಲಸ ಕಾರ್ಯಗಳಾಗಬೇಕು ಎಲ್ಲವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಜೊತೆಗೆ ನಮ್ಮ ಏನು ಅಂಬೇಡ್ಕರ್ ಪುತ್ಥಳಿಯ ಮುಂದೆ ಸಮಾಜದ ಬಂಧುಗಳು ಅವತ್ತು ಒಂದು ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇದ್ರು. ಅವರನ್ನು ಕೂಡ ಭೇಟಿಯನ್ನು ಮಾಡಿ ಅವರು ಕೂಡ ಧೈರ್ಯವನ್ನು ತುಂಬಿ ನಿಮ್ಮ ಜೊತೆಯಲ್ಲಿ ನಾನು ಕ್ಷೇತ್ರದ ಶಾಸಕನಾಗಿ ನಿಮ್ಮ ಜೊತೆ ಇರ್ತೇನೆ, ಆ ಕುಟುಂಬದ ಪರವಾಗಿ ನಾನು ಜೊತೆಲಿದ್ದೇನೆ ಅಂತಕ್ಕಂಥ ಮಾತನ್ನು ಕೂಡ ಅವರು ಕೂಡ ಹೇಳಿ ಎಲ್ಲವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಇದರ ಹಿಂದೆ ಸಾಕಷ್ಟು ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಪಿತೂರಿಗಳನ್ನ ಮಾತುಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ಹಲವಾರು ರೀತಿಯಲ್ಲಿ ಜನ ಇದ್ದಾರೆ. ಅದೆಲ್ಲ ಬಿಡಿ, ಇವತ್ತು ಈ ಒಂದು ನನ್ಗೆ ಸಮಾಧಾನ ಇದೆ. ನನ್ಗೇನ್ ಸಮಾಧಾನ ಇದೆ, ಈ ಕುಟುಂಬದಕ್ಕೆ ಯಾರಿಗೆ ನೋವು ಇದೆ, ನೋವಾದಂತ ಕುಟುಂಬದ ಜೊತೆಯಲ್ಲಿ ನಾನು 4 ದಿವಸಗಳಿಂದ ನಿರಂತರವಾಗಿ ಜೊತೆಲಿದ್ದು ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ಸಮಾಧಾನ ಇದೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಬನ್ನಿ. ಅದೇ ರೀತಿ ಅವರ ಮುಂದಿನ ದಿನಗಳಲ್ಲಿ ಅವರ ಭವಿಷ್ಯವನ್ನು ಕೊಡಿಸುವಂತ ನಿಟ್ಟಿನಲ್ಲಿ ಏನೆಲ್ಲ ಸರ್ಕಾರದಿಂದ ಆಗ್ಬೇಕು ಅವೆಲ್ಲವನ್ನು ಕೂಡ ಮಾಡಿಸುವಂತದ್ದು ನನ್ನ ಜವಾಬ್ದಾರಿ ಇದೆ, ಖಂಡಿತ ನಾನು ಮಾಡುತ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಅದೇ ರೀತಿಯಲ್ಲಿ ನಿನ್ನೆ ಏನು ಅವರು ಇಲ್ಲಿ ಬಂದು ನಾಟಕ ಆಡ್ತಿರಲ್ಲ, ಆ ಒಂದು ಸಂದರ್ಭದಲ್ಲಿ ನಾನು ಒಬ್ಬ ಕ್ಷೇತ್ರದ ಶಾಸಕನಾಗಿ ನಿನ್ನೆ ಮೃತ ಆಗುವಂತ ಗೊತ್ತಾದ ಸಂದರ್ಭದಲ್ಲಿ ಅಲ್ಲಿಗೆ ಹೋಗಿ ಚಾಮರಾಜನಗರಕ್ಕೆ ಹೋಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಎಸ್.ಸಿ. ಮಾಧವಪ್ಪನವರು, ಜೊತೆಗೆ ನಮ್ಮ ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ವೆಂಕಟೇಶ್ ಅಣ್ಣನವರು, ಜೊತೆಗೆ ನಮ್ಮ DC ಅವರು ಇರ್ಬೋದು, ಜೊತೆಗೆ ನಮ್ಮ IG ಅವರು ಇರ್ಬೋದು, ಎಲ್ಲರೂ ಕೂಡ ಅಲ್ಲಿಗೆ ಕರ್ಕೊಂಡು ಹೋಗಿ ಅಲ್ಲಿ ಭೇಟಿಯನ್ನು ಮಾಡಿ, ಅಲ್ಲಿ ಏನು ನಮ್ಮ ಯಾರು ಅಲ್ಲಿ ಇಬ್ರು ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ, ಅವರು ಕೂಡ ಭೇಟಿ ಮಾತಾಡಿಸಿ ಅವ್ರಿಗೂ ಕೂಡ ಧೈರ್ಯವನ್ನ ತುಂಬುವಂತ ನಿಟ್ಟಿನಲ್ಲಿ ಎಲ್ಲವನ್ನು ಕೆಲಸ ಕಾರ್ಯಗಳನ್ನ ಮಾಡಿದ್ದೇವೆ. ಇನ್ನೂ ಕೂಡ ಸರ್ಕಾರ ಈ ಒಂದು ಕುಟುಂಬದ ಜೊತೆಲಿ ಯಾವತ್ತೂ ಕೂಡ ನಿರಂತರವಾಗಿ ಸಂಪರ್ಕದಲ್ಲಿದ್ದು ಅವರ ಮುಂದಿನ ಎಲ್ಲಾ ರೀತಿಯ ಏನೆಲ್ಲ ವ್ಯವಸ್ಥೆಗಳಾಗಬೇಕು ಎಲ್ಲದಕ್ಕೂ ಕೂಡ ನಾವು ಇರ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಮ ಮೂಲಕವಾಗಿ ನಾನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಮ್ಮ ಚಂಗಾಲ್ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಸತೀಶ್ ಅವರು ಕೂಡ ಬಂದಿದ್ದಾರೆ. ಅವರು ಎಲ್ಲಾ ರೀತಿಯಾದಂತಹ ಸಂಪೂರ್ಣವಾಗಿ ಗ್ರಾಮದ ಜವಾಬ್ದಾರಿ ತೆಗೆದುಕೊಂಡು ಅವರು ಚಾಮರಾಜನಗರಕ್ಕೆ ಹೋಗಿ ಅಲ್ಲಿ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆಗಳನ್ನು ಕೂಡ ಮಾಡಿಕೊಂಡು ಬಂದಿದ್ದಾರೆ. ಅವರು ಸಂದರ್ಭದಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿಯಲ್ಲಿ ಈ ಒಂದು ಸಂದರ್ಭದಲ್ಲಿ ಇಷ್ಟು ಮಾತನ್ನ ಹೇಳಿ, ಇವತ್ತು ಯಾವುದೇ ಒಂದು ಘಟನೆ ನಡೆದ ಸಂದರ್ಭದಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ಇರ್ಬೋದು, ಯಾರು ಸತ್ತಂತ ಸಂದರ್ಭದಲ್ಲಿ ಅವರ ದೇಹವನ್ನು ಇಟ್ಕೊಂಡು ರಾಜಕೀಯ ಮಾಡೋದು ತರವಲ್ಲ. ನಾವು ಒಬ್ಬರು ಮನುಷ್ಯರಾಗಿ ಮನುಷ್ಯನ ಸ್ವಾಭಾವಿಕ ಗುಣ ಒಬ್ಬರಿಗೊಬ್ಬರು ಸಹಾಯವನ್ನ ಮಾಡಬೇಕು, ಜೊತೆಗೆ ನಿಲ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಇದ್ದು ಅವರ ಜೊತೆಲಿ ಇರಬೇಕೇ ಹೊರತು ಇದರ ಹಿಂದೆ ಬೇಳೆ ಕಾಳು ಬೇಯಿಸ್ಕೊಳ್ಳೋದಾಗ್ಲಿ ಮತ್ತೊಂದಾಗ್ಲಿ ಬೇರೆ ರೀತಿ ಮಾಡೋದಾಗ್ಲಿ ರಾಜಕಾರಣ ಮಾಡೋದು ಬಿಟ್ಟು ಎಲ್ಲರೂ ಕೂಡ ಒಂದು ಸಮತ್ವವನ್ನು ಇಟ್ಕೊಂಡು ಸಮಾಜದ ಒಳಿತಿಗಾಗಿ ಕೆಲಸವನ್ನ ಮಾಡುವಂತದ್ದು ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನ ಅರ್ಪಣೆ ಮಾಡಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ.